ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವ್ಲಾಗ್ ಬಂದು ಬನ್ನೇರುಘಟ್ಟ ಜಾತ್ರೆದ ಸಂಪೂರ್ಣ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ ಈ ವ್ಲಾಗಿಗೆ. ಇದು ಬಂದು ಬನ್ನೇರುಘಟ್ಟ ಚಂಪಕಧಾಮ ಸ್ವಾಮಿ ಟೆಂಪಲ್ ಇದು. ಈ ವರ್ಷ ಪೇಂಟ್ ಕೂಡ ಗೋಪುರಕ್ಕೆ ಮಾಡಿಸಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಗೋಪುರ ಕಲರ್ಫುಲ್ಲಾಗಿ. ಪ್ರತಿ ವರ್ಷ ಇಲ್ಲಿ ಜಾತ್ರೆ ನಡೆಯುತ್ತೆ. ನಾವು ಮನೇಲಿ ಪೂಜೆ ಮುಗಿಸಿ ಬೆಳಗ್ಗೆನೇ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೋಗಿ ಹೊರಟಿದ್ವಿ. ಬೆಳಗ್ಗೆ ಒಂದು 7, 7:15 ಹಿಂಗೆಲ್ಲ ಹೊರಟಿದ್ವಿ. ರಶ್ ಇರಲ್ಲ ಅಂಥೇಳಿ. ಇನ್ನು 10 ಗಂಟೆ ಮೇಲೆ ಆಗಿಬಿಟ್ರೆ ತುಂಬ ರಶ್ ಇರ್ತಾರೆ, ಬಿಸಿಲು ಬೇರೆ ಜಾಸ್ತಿ ಇರುತ್ತಲ್ಲ, ಹಾಗಾಗಿ ಹೋದ ವರ್ಷ ಎಲ್ಲ ಮಧ್ಯಾಹ್ನ ಹೋಗಿದ್ವಿ, ಹಾಗಾಗಿ ಈ ವರ್ಷ ಬೇಗನೆ ಹೋಗಿದ್ವಿ. ನೋಡಿ, ಈ ಥರ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಬನ್ನೇರುಘಟ್ಟದಲ್ಲಂತೂ ಜಾತ್ರೆ ತುಂಬ ಜೋರಾಗಿ ಮಾಡ್ತಾರೆ. ಇಲ್ಲಿನ ಜನಗಳು ಕೂಡ ತುಂಬ ಇಂಟ್ರೆಸ್ಟ್ ಇದ್ದು ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಹೂವುಗಳಿಂದ, ಕಲರ್ಫುಲ್ ಹೂಗಳೆಲ್ಲ ಯೂಸ್ ಮಾಡಿ ಮಾಡಿದ್ದಾರೆ. ನೋಡೋಕ್ಕೊಂಥರ ಕಣ್ಣಿಗೆ ಹಬ್ಬ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದು ಮೇನ್ ಗರ್ಭಗುಡಿದು ಒಳಗಡೆ ಇರೋಂಥ ವಿಡಿಯೋ ಇದು. ಆ್ಯಕ್ಚುಲಿ ಬಿಡಲ್ಲ ವಿಡಿಯೋ ಮಾಡೋಕ್ಕೆ ಈ ಥರ ತುಂಬ ರಶ್ ಇರೋ ಟೈಮಲ್ಲಿ. ನಾನು ಆದಷ್ಟು ಗೊತ್ತೇ ಅವ್ರಿಗೆ ಕಾಣಿಸ್ದೇ ಇರೋ ಥರ ವಿಡಿಯೋ ಮಾಡ್ಕೊಂಡಿದ್ದೀನಿ. ಇದು ಬಂದು ಚಂಪಕಧಾಮ ಸ್ವಾಮಿ ಅಂತ ದೇವರು, ವೆಂಕಟರಮಣ ಸ್ವಾಮಿ ದೇವರಿದು. ಪ್ರತಿ ವರ್ಷ ತುಂಬ ಚೆನ್ನಾಗಿ ಮಾಡ್ತಾರೆ. ಇದು ಶ್ರಾವಣ ಶನಿವಾರಗಳಲ್ಲೂ ತುಂಬ ವಿಶೇಷ ಪೂಜೆ ಮಾಡ್ತಾರೆ ಇಲ್ಲಿ. ತುಂಬ ಚೆನ್ನಾಗಿದೆ ದೇವಸ್ಥಾನ. ನಾನು ದೇವಸ್ಥಾನದಿಂದ ಬಂದು ಮನೇಲೇ ಅಡುಗೆನ ಶುರು ಮಾಡಿದೆ. ಅಡುಗೆಗೆ ಒಬ್ಬಟ್ಟು, ಅನ್ನ, ಸಾಂಬಾರು, ಪಲ್ಯ ಅಂಥೇಳಿ ಅಡುಗೆ ಎಲ್ಲ ಮಾಡಿಟ್ಟು ಮತ್ತೆ ನಾವು ತೇರು ನೋಡೋಕೆ ಹೋಗೋಣ ಅಂಥೇಳಿ ತೇರಿಗೆ ಅಂತ ಹೊರಟ್ವಿ. ಯಾಕೆಂದರೆ ತೇರಿಗೆ ನಾವು ಸ್ವಲ್ಪ ಮುಂಚೆನೇ ಹೋಗಬೇಕು, ಯಾಕೆಂದರೆ ಜಾಗ ಸಿಗಲ್ಲ, ತುಂಬ ಹೆವಿ ರಶ್ ಇರ್ತಾರೆ ಜನ. ಸುತ್ತಮುತ್ತ ಊರುಗಳು, ತಮಿಳ್ನಾಡು ಕಡೆಯಿಂದೆಲ್ಲ ತುಂಬ ಜನ ಬಂದಿರ್ತಾರೆ. ಜಾತ್ರೆನ ಜೋರಾಗಿ ಕಟ್ಟಿರ್ತಾರೆ. ತೇರಿನ ಟೈಮಲ್ಲಿ ಮಾತ್ರ ಅಂಗಡಿಗಳನ್ನೆಲ್ಲ ಸ್ವಲ್ಪ ತೆಗೆಸಿ ತೇರಿಗೆ ದಾರಿ ಮಾಡಿಕೊಟ್ಟಿರ್ತಾರೆ. ನೋಡಿ, ತೇರು ಬರ್ತಿರೋವಂಥ ವೀಡಿಯೋ ಇದು. ತುಂಬ ಜೋರಾಗಿ ಆಗುತ್ತೆ. ನಾನು ಶಾರ್ಟ್ಸಲ್ಲಿ ಕೂಡ ಹಾಕಿದ್ದೀನಿ ಇದು ವೀಡಿಯೋ, ತುಂಬ ಚೆನ್ನಾಗಿ ವ್ಯೂಸ್ ಆಗಿತ್ತು. ಮೇಲೆ ಉತ್ಸವ, ತೇರಿನೊಳಗಡೆ ಉತ್ಸವ ಮೂರ್ತಿನ ಕೂರಿಸಿ ತೇರನ್ನ ಎಳೀತಾರೆ. ತುಂಬ ಜೋರಾಗಿ ಮಾಡ್ತಾರೆ. ನೋಡಿ, ಇದು ಮೂವ್ ಆಗ್ತಾ ಇರೋವಂಥ ವೀಡಿಯೋ. ಬಾಳೆಹಣ್ಣೆಲ್ಲ ಎಸಿತೀವಿ, ಅದು ಹಣ್ಣು ಜವನದ ಇರುತ್ತಲ್ಲ ಅದನ್ನು ತೇರಿಗೆ. ಎಷ್ಟು ಬಿಸಿಲಿದ್ರೂ ಕೂಡ ನಿಂತ್ಕೊಂಡ್ರೆ ದೇವ್ರು ನೋಡಬೇಕಾದ್ರೆ ಸಿಗೋ ಆನಂದ ಇದೆ ನೋಡಿರಿ. ಅದು ಎಲ್ಲ ಬಿಸಿಲನ್ನು ಮರೆಸ್ಬಿಡುತ್ತೆ. ಅಷ್ಟೊತ್ತು ನಿಂತಿದ್ದು ನಾವು ಹತ್ತತ್ರ ಮುಕ್ಕಾಲು ಗಂಟೆಯಿಂದ 1 ಅವರ್ ನಿಂತಿದ್ವಿ ಬಿಸಿಲಲ್ಲಿ, ಅದನ್ನೆಲ್ಲ ಮರೆಸಿತ್ತು. ಈ ನೆಕ್ಸ್ಟ್ ನಾವು ಸಂಜೆ ಸಂಜೆ ಹೋದ್ವಿ ಮತ್ತೆ, ಯಾಕೆಂದರೆ ಜಾತ್ರೆಲಿ ಮಕ್ಕಳೆಲ್ಲ ಆಟ ಆಡಬೇಕು ಅಂತ ಇದ್ರಲ್ಲ, ಹಾಗೆ ಒಂದು ರೌಂಡ್ ಜಾತ್ರೆ ಸುತ್ತಾಡ್ಕೊಂಬರೋಣ ಅಂತ ಆ ಟೈಮಿಗೆ ಬಂದು ಈ ದೇವ್ರದ್ದು ಉತ್ಸವ ಮಾಡ್ತಿದ್ರು. ಅಂದರೆ ಇಲ್ಲಿ ಕರಗ ಥರ ಮಾಡಿಕೊಂಡು ಯಾರು ಹರಕೆ ಹೊತ್ಕೊಂಡಿರ್ತಾರಂತೆ ಕೆಲವೊಬ್ಬರು ಅವ್ರದ್ದು ಪ್ರತೀತಿ ಇರತ್ತಂತೆ ಅವ್ರ ಫ್ಯಾಮಿಲೀಲಿ ತುಂಬ ಆವಾಗಿಂದ ನಡ್ಸ್ಕೊಂಬಂದಿರ್ತಾರಂತೆ. ಕರಗಗಳನ್ನ ಮಾಡಿಕೊಂಡು ತಮಟೆ ಸೌಂಡ್ ಜೊತೆಗೆ ಕುಣಿತ ಎಲ್ಲ ಇರುತ್ತೆ. ಅದು ಆ ಥರ ಮಾಡ್ಕೊಂಡು ಇಲ್ಲಿ ದೇವಸ್ಥಾನಕ್ಕೆ ಬಂದು ಅಲ್ಲಿ ಒಪ್ಪಿಸಿ ದೇವರಿಗೆ ಮತ್ತೆ ರಿಟರ್ನ್ ಹಾಕ್ತಾರೆ. ಇಲ್ಲಿಗೆ ತಮಿಳ್ನಾಡು ಕಡೆಯಿಂದ ಅಥವಾ ಹೊಸೂರು ಕಡೆಯಿಂದ ತುಂಬ ಜನ ಬರ್ತಾರೆ. ಅವ್ರುಗಳು ಈ ಥರ ಮಾಡೋದು ಜಾಸ್ತಿ. ಆಮೇಲೆ ಸುತ್ತಮುತ್ತ ದೇವಸ್ಥಾನಗಳಿರ್ತಾವಲ್ಲ, ಹೆಣ್ಣು ದೇವ್ರುಗಳು ಎಲ್ಲರದ್ದು ದೇವ್ರ ಮೆರವಣಿಗೆ ಕೂಡ ಬರುತ್ತೆ. ಆ ವಿಡಿಯೋ ನನಗೆ ಸಿಕ್ಕಿಲ್ಲ ನೋಡಿ. ಈ ಥರ ಕರಗಗಳು ಮಾಡಿಕೊಂಡು ಕರಗ ಹೊತ್ಕೊಂಡು ಅಲಂಕಾರ ಮಾಡ್ಕೊಂಡು ತೊಗೊಂಬರ್ತಾ ಇರ್ತಾರೆ ತಮಟೆ ಬೀಟ್ಸಲ್ಲಿ. ತುಂಬ ನೋಡೋಕ್ಕೆ ತುಂಬ ಚೆನ್ನಾಗಿ ಒಳ್ಳೆ ದೈವಿಕ ಅನುಭವ ಆಗುತ್ತೆ. ಇವರೆಲ್ಲರೂ ತಮಿಳ್ನಾಡು ಕಡೆಯಿಂದ ಮ್ಯಾಕ್ಸಿಮಮ್ ಬರ್ತಾರೆ. ಇಲ್ಲಿನೂ ಕೂಡ ಇದು ಆ ಗೇಮ್ಸ್ ಹಾಕಿದ್ರಲ್ಲ, ಅಲ್ಲಿ ಬಂದಿದ್ದೀವಿ, ಮಕ್ಳು ಆಟ ಆಡಬೇಕು ಅಂತ ಹೇಳಿದ್ರು ಅಂತ ಅಲ್ಲಿ ಮಾಡ್ಕೊಂಡಿರೋಂಥ ವಿಡಿಯೋ ಇದು. ಈ ಸರಿ ಅಂತೂ ಸ್ವಲ್ಪ ಜಾಸ್ತಿನೇ ಗೇಮ್ಸ್ ಇದ್ವು, ಹಾಗಾಗಿ ಮಕ್ಕಳೆಲ್ಲ ಚೆನ್ನಾಗಿ ಎಂಜಾಯ್ ಮಾಡಿದ್ರು ಆಟ ಆಡಿಕೊಂಡು. ಏನಂದರೆ ಜಾತ್ರೆ ನಮಗೆ ಒಂದು ವಾರ ಮುಂಚೆನೇ ಈ ಥರ ಗೇಮ್ಸ್ ಎಲ್ಲ ಹಾಕಿರ್ತಾರೆ. ಜಾತ್ರೆ ದಿನಕ್ಕಿಂತ ಹಿಂದಿನ ದಿನ ಅಥವಾ ಜಾತ್ರೆ ಆದಮೇಲೆ ಹೋದರೆ ಇಷ್ಟು ರಶ್ ಇರಲ್ಲ. ಜಾತ್ರೆ ದಿನ ಅಂತೂ ಹೆವಿ ರಶ್ ಇತ್ತು. ಕ್ಯೂವಲ್ಲಿ ನಿಂತ್ಕೊಂಡು ಮಕ್ಕಳು ಬೇಡ ಅಂತ ಅಂದರೂ ಕೇಳಿಲ್ಲ, ಕ್ಯೂವಲ್ಲಿ ನಿಂತು ಆಟ ಆಡಿದ್ರು. ಅವ್ರಿಗೊಂಥರ ಖುಷಿ, ಜಾತ್ರೆ ದಿನ ನಾವು ಆಟ ಆಡಬೇಕು ಆಟ ಆಡಬೇಕು ಅಂತ ಸುಮಾರು ಒಂದು ವಾರದಿಂದ ಪ್ಲ್ಯಾನ್ ಹಾಕ್ಕೊಂಡಿರ್ತಾರೆ, ಈ ಗೇಮ್ಸ್ ಆಡಬೇಕು ಆ ಗೇಮ್ಸ್ ಆಡಬೇಕು ಅಂತ. ಹಾಗಾಗಿ ಅವ್ರ ಖುಷಿಗೋಸ್ಕರ ನಾವು ಕೂಡ ಟೈಮ್ ಕೊಟ್ಟು ಅವ್ರ ಜೊತೆ ಹೋಗಿ ಅವ್ರು ಆಟ ಆಡೋದನ್ನು ನೋಡಿಕೊಂಡು ಎಂಜಾಯ್ ಮಾಡಿದ್ವಿ. ಈ ಗೇಮ್ಸ್ಗಳಿಗೆಲ್ಲನೂ ಎಲ್ಲ ಗೇಮ್ಸು ಫಿಕ್ಸ್ ಮಾಡಿಬಿಟ್ಟಿರ್ತಾರೆ ರೀ. 100 ರುಪೀಸ್ ಅಂತ ಏನೋ ಫಿಕ್ಸ್ ಮಾಡಿದರು ಒಬ್ಬರಿಗೆ ಅಂತ, ಮಕ್ಳಿಗೂ ಅಷ್ಟೇ ದೊಡ್ಡವರಿಗೂ ಅಷ್ಟೇ. ಆದರೆ ಮಕ್ಕಳು ಖುಷಿ ಅಲ್ವಾ, ಹಾಗಾಗಿ ವರ್ಷಕ್ಕೊಂದ್ಸರಿ ಜಾತ್ರೆ ಆ ಗೇಮ್ಸ್ ಆಡಬೇಕು ಈ ಗೇಮ್ಸ್ ಆಡಬೇಕಂತ ಇದು ಮಾಡ್ತಿರ್ತಾರೆ ಅಂತೇಳಿ ಆಟ ಆಡಿಸೋದು. ಆದರೆ ಮಕ್ಕಳು ಸೇಫ್ಟಿ ನೋಡ್ಕೋಬೇಕು. ಈ ಥರ ಗೇಮ್ಸ್ಗಳಲ್ಲಿ ಕೂರಿಸಿದಾಗ ಕೆಲವೊಂದು ಯಾವುದು ಉಯ್ಯಾಲೆ ಜಾಯಿಂಟ್ ವೀಲ್ ಬರುತ್ತಲ್ಲ, ಆ ಜಾಯಿಂಟ್ ವೀಲಲ್ಲಿ ಕೆಲವೊಬ್ಬರಿಗೆ ಒಂದು ಅದೇ ಶ್ರೀರಂಗಪಟ್ಟಣದಲ್ಲಿ ಆಗಿದ್ದ ಇನ್ಸಿಡೆಂಟ್ ನೆನಪು ಬರುತ್ತೆ ನನಗೆ. ಜಾಯಿಂಟ್ ವೀಲನ್ನ ಕೂದಲು ಸಿಕ್ಕಾಕೊಂಡು ಕೂದಲು ಜೊತೆಗೆ ಆ ಹುಡುಗಿದು ಸ್ಕಿನ್ನೇ ಫುಲ್ಲು ಬಂದ್ಬಿಟ್ಟಿತ್ತಂತೆ. ಹಾಗಾಗಿ ಜಾಯಿಂಟ್ ವೀಲ್ ಅಂದರೆ ಸ್ವಲ್ಪ ಭಯ ಆಗ್ತಿತ್ತು. ಆದರೂ ಮಕ್ಕಳು ಬಿಟ್ಟಿಲ್ಲ, ಜಾಯಿಂಟ್ ವೀಲ್ಗೂ ಕೂಡ ಕೂತರು. ಈ ಸರಿ ಬಂದು ಇದು ಡ್ರ್ಯಾಗನ್ದು ಸ್ವಲ್ಪ ದೊಡ್ಡದು ಬಂದಿತ್ತು. ಹೋದ ಸಲ ಸ್ವಲ್ಪ ಚಿಕ್ಕದಿತ್ತು, ಈ ಸರಿ ಸ್ವಲ್ಪ ದೊಡ್ಡದಿತ್ತು. ಇದ್ರ ಮೇಲೆ ಕೂಡ ಹೋಗಿದ್ರು ಮಕ್ಕಳು. ಇದಿಷ್ಟು ನನ್ನ ಜಾತ್ರೆದು ವ್ಲಾಗ್ ಆಗಿರುತ್ತೆ. ತುಂಬ ಚೆನ್ನಾಗಾಗುತ್ತೆ ಜಾತ್ರೆ, ಬನ್ನೇರುಘಟ್ಟ ಜಾತ್ರೆ. ನೀವು ಯಾರಾದರೂ ಫ್ರೀ ಇದ್ದು ನೆಕ್ಸ್ಟ್ ಟೈಮ್ ಬರೋರಿದ್ದರೆ ನೋಡಿಕೊಂಡು ಬನ್ನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.